ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಜಾನಪದ ಕಲಾವಿದ ಮತ್ತು ಯೂಟ್ಯೂಬ್ ಕಲಾವಿದ Prakash Bagli ಅಂತೇಳಿ. ಖಾಲಿ ಇದ್ದಾಗ ಯೂಟ್ಯೂಬ್ದಾಗ ವಿಡಿಯೋ ಮಾಡ್ತೀವಿ, ವಿಡಿಯೋ ನೋಡ್ತಿರ್ತೀವಿ. ಹಂಗ ಬ್ಯಾರೆಯವ್ರು ಯಾವ ಯಾವ ಥರ ವಿಡಿಯೋ ಮಾಡ್ಯಾರ ನೋಡ್ತಿರ್ತೀವಿ. ಹಂಗ ನೋಡುವತ್ನಾಗ ಒಂದು ಪುಣ್ಯಕ್ಷೇತ್ರ ಪರಿಚಯ ಅನ್ನೋ ಯೂಟ್ಯೂಬ್ ಚಾನಲ್ ಸಿಕ್ತು. ಆ ಚಾನಲಲ್ಲಿ ನಂಗೆ ತುಂಬಾ ಖುಷಿ ಆದಂಥ ವ್ಯಕ್ತಿಗಳನ್ನ ಪರಿಚಯ ಮಾಡಿದಂಥ ವ್ಯಕ್ತಿ ಇವರು, ಈ ಅನ್ನೋರು. ಆ ಚಾನಲ್ನ ಮೇನ್ ಹೆಡ್ ಇವರು. ಅದರಲ್ಲಿ ಡೊಳ್ಳಿನ ಕಲಾವಿದರನ್ನ ಮತ್ತು ಆಯಾ ಕ್ಷೇತ್ರಗಳಲ್ಲಿ ಆ, ಚಿಂಚಲಿ ಮಾಯಕ್ಕಾಗಲಿ ಮತ್ತು ಯಲೂರೇಶ್ವರಲ್ಲಿ ಇಂಥ ದೊಡ್ಡ ದೊಡ್ಡ ದೇವಸ್ಥಾನದಲ್ಲಿ ಅಲ್ಲಿ ಸತ್ಯ ಘಟನೆಯನ್ನ ಪರಿಚಯ ಮಾಡಿದಂಥ ಇವರು. ಆ ಯೂಟ್ಯೂಬ್ ಚಾನಲ್ ಪುಣ್ಯಕ್ಷೇತ್ರ ಪರಿಚಯ ಯೂಟ್ಯೂಬ್ ಚಾನಲ್ ಇವ್ರದೇ ಐತಿ. ಸಪೋರ್ಟ್ ಮಾಡ್ರಿ. ಸಪೋರ್ಟ್ ಆಲ್ರೆಡಿ ಮಾಡಿದ್ರಿ, ಇನ್ನಷ್ಟು ಸಪೋರ್ಟ್ ಮಾಡ್ರಿ. ಯಾಕಂದ್ರೆ ಕಷ್ಟಪಟ್ಟು ಒಬ್ಬ ಕಲಾವಿದರು ಊರಿಗೆ ಹೋಗಿ ಆ ಕಲಾವಿದ್ರ ಬಗ್ಗೆ ತಿಳ್ಕೊಂಡು ಆ ಕಲಾವಿದ್ರನ್ನ ಪರಿಚಯ ಮಾಡಿ ನಿಮ್ಮ ಮುಂದೆ ತಂದಿಡಾಕತ್ತಾರ ಎಲ್ಲ ಸೋಸಿ ಸೋಸಿ. ಅದಕ್ಕಾಗಿ ಏನೇ ಸಲ್ಲಬೇಕಂದ್ರೂ ಗೌರವ ಇವ್ರಿಗೆ ಸಲ್ಲಬೇಕು. ನಾವು ಕಲಾವಿದರು ಯಾವುದೋ ಸ್ಟುಡಿಯೋದಾಗ ಹಾಡ್ತೀವಿ, ಯಾವುದೇ ಇದ್ರಾಗ ಹಾಡ್ತೀವಿ, ಮಾತು ಸುಮ್ಮ ಮನ್ಯಾಗ ಕುಂದಿರ್ತೀವಿ. ನಮ್ಮ ವೈಯಕ್ತಿಕ ಜೀವನ ನೋಡಿದ್ರೆ ಭಾಳ ಇದು ಇರ್ತೈತಿ. ಅದನ್ನೆಲ್ಲ ಇವರು ಸೋಸಿ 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 ತಮ್ಮ ಯೂಟ್ಯೂಬ್ ಚಾನಲ್ದಾಗ ಬಿಟ್ಟಿರ್ತಾರೆ. ಖುಷಿ ಆಗ್ತದ, ಒಬ್ಬ ಕಲಾವಿದನ ಪರಿಚಯ ಮಾಡಿಕೊಡ್ತಾರಲ್ಲ, ಅದು ಖುಷಿ ಆಗ್ತದ. ಎಲ್ಲರೂ ಇವತ್ತೇ ಪುಣ್ಯಕ್ಷೇತ್ರ ಪರಿಚಯ ಯೂಟ್ಯೂಬ್ ಚಾನಲ್ನ ಸಪೋರ್ಟ್ ಮಾಡ್ರಿ. ಧನ್ಯವಾದಗಳು. Thank you sir.